Miladunnabi ಪ್ರಯುಕ್ತ ಹಾಕಲಾಗಿದ್ದ ಬೋರ್ಡನ್ನ ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ದುಷ್ಕರ್ಮಿಗಳು ಧ್ವಂಸ ಮಾಡಿದ ಘಟನೆ ನಡೆದಿದೆ. I love Mohammed ಎಂದು ಬರೆದು ತೂಗು ಹಾಕಲಾಗಿದ್ದ ಬೋರ್ಡನ್ನ ದುಷ್ಕರ್ಮಿಗಳು ನಾಶ ಮಾಡಿದ್ದಾರೆ. ಮುಸ್ಲಿಂ ವಿರೋಧಿ ಘೋಷಣೆಯನ್ನ ಕೂಗುತ್ತಾ ಬಹಿರಂಗವಾಗಿ ಈ ಕೃತ್ಯವನ್ನ ಎಸಗಲಾಗಿದೆ.
ಆದರೆ ಬೋರ್ಡ್ ಅನ್ನ ಕಿತ್ತು ಹಾಕಿದ ದುಷ್ಕರ್ಮಿಗಳ ಬದಲು 12 ಮುಸ್ಲಿಂ ಯುವಕರ ವಿರುದ್ಧವೇ ಕೇಸು ದಾಖಲಿಸಿರುವುದು ಅಚ್ಚರಿಗೆ ಕಾರಣವಾಗಿದೆ. ಹಾಗೆಯೇ ಗುರುತು ಪತ್ತೆ ಹಚ್ಚಲಾಗದ 15ರಷ್ಟು ಮಂದಿಯ ಮೇಲೆಯೂ ಪ್ರಕರಣ ದಾಖಲಿಸಲಾಗಿದೆ. ಸಬ್ ಇನ್ಸ್ಪೆಕ್ಟರ್ ಪಂಕಜ್ ಶರ್ಮಾ ಅವರ ದೂರಿನ ಅನ್ವಯ ಪ್ರಕರಣ ದಾಖಲಿಸಲಾಗಿದೆ. ಸೆಪ್ಟೆಂಬರ್ 4ರಂದು ಸೈಯದ್ ನಗರದಲ್ಲಿ ಮಿಲಾದುನ್ನಬಿ ಪ್ರಯುಕ್ತ ಫ್ಲೆಕ್ಸ್ ಅಳವಡಿಸಲಾಗಿತ್ತು. I love Mohammed ಎಂಬ ಫ್ಲೆಕ್ಸ್ ಅನ್ನ ಸ್ಥಾಪಿಸಿದ ಬಳಿಕ ಹಿಂದುತ್ವ ಗುಂಪು ಇದನ್ನು ತೀವ್ರವಾಗಿ ವಿರೋಧಿಸಿ ರಂಗಕ್ಕಿಳಿಯಿತು. ಇದು ಹೊಸ ರೀತಿಯಾಗಿದೆ ಮತ್ತು ಇಂತಹ ಬೋರ್ಡ್ಗೆ ಇಲ್ಲಿ ಅನುಮತಿ ನೀಡುವುದಿಲ್ಲ ಎಂದು ಹೇಳಿ ಮೋಹಿತ್ ಬಾಜ್ಪತಿ ಎಂಬುವನ ನೇತೃತ್ವದಲ್ಲಿ ಪ್ರತಿಭಟನೆಗಿಳಿಯಿತು. ಹಿಂದುತ್ವ ಸಂಘಟನೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುವ ವ್ಯಕ್ತಿ ಈತ ಎಂದು ಸ್ಥಳೀಯರು ಹೇಳಿದ್ದಾರೆ. ಪರಿಸ್ಥಿತಿ ಘರ್ಷಣೆಯ ಹಂತಕ್ಕೆ ತಿರುಗಿದ ಬೆನ್ನಿಗೆ ಭಾರೀ ಪೊಲೀಸ್ ಬಂದೋಬಸ್ತನ್ನು ಏರ್ಪಡಿಸಲಾಗಿತ್ತು. ಹಲವು ಗಂಟೆಗಳ ಕಾಲ ಘರ್ಷಣೆ ನಡೆಯಿತು ಮತ್ತು ಇದರ ನಡುವೆ ಬೋರ್ಡ್ ಅನ್ನು ಕಿತ್ತು ಹಾಕಲಾಗಿದೆ. ಘರ್ಷಣೆಯನ್ನ ಹುಟ್ಟುಹಾಕುವುದಕ್ಕಾಗಿ ಹಿಂದುತ್ವ ಶಕ್ತಿಗಳು ನಡೆಸಿದ ಕೃತ್ಯದ ವಿರುದ್ಧ ದೂರು ದಾಖಲಿಸಲಾಗಿದ್ದರೂ ಪೊಲೀಸರು ಅದನ್ನು ಸ್ವೀಕರಿಸಿಲ್ಲ ಎಂದು ತಿಳಿದುಬಂದಿದೆ. ಅದರ ಬದಲು ಮುಸ್ಲಿಂ ಯುವಕರ ಮೇಲೆಯೇ ಪ್ರಕರಣ ದಾಖಲಿಸಲಾಗಿದೆ.